ನನ್ನ ಡೆಲಿವರಿ ಆಗೋಕ್ಕಿಂತ ಮುಂಚೆ ಏನೆಲ್ಲ ಆಯಿತು ಮತ್ತು ಡೆಲಿವರಿ ಆದಮೇಲೆ ಏನಾಯಿತು ಅಂತ ಸ್ವಲ್ಪ ನಾನು ವೀಡಿಯೋಗಳನ್ನ ಮಾಡಿ ಇಟ್ಕೊಂಡೀನಿ. ಈಗ ನೀವು ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಲಾಗ್ ಅಪ್ಲೋಡ್ ಮಾಡಿರಿ ಮಾಡಿರಿ ಅಂತ. ನನಗೆ ಯಾಕೆ ಆಗ್ತಿರ್ಲಿಲ್ಲ ಅಂದರೆ, ನಾನು ಇಲ್ಲಿ ಒಬ್ಬಾಕೆ ಅಲ್ಲ, 9 ಮಂತ್ ಆಗುವವರೆಗೂ ನಾನು ಒಬ್ಬಾಕಿನ ಎಲ್ಲ ಕೆಲಸ ಮಾಡ್ಕೊಳ್ಳೋದು, ಮ್ಯಾನೇಜ್ ಮಾಡ್ಕೊಳ್ಳೋದು ನಂಗೆ ಕಷ್ಟ ಆಗತ್ತಿತ್ತು. ಹಾಗಾಗಿ ನಾನು ಲಾಗ್ ಕಡೆ ಅಷ್ಟೊಂದು ಗಮನ ಕೊಡ್ತಾ ಇರಲಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಲಾಗ್ ಅಪ್ಲೋಡ್ ಮಾಡಿರಿ ಅಕ್ಕ ಅಂತ. ಈಗ ನಾನು ಇನ್ಮೇಲೆ ನಾನು ಕಂಟಿನ್ಯೂ ಆಗಿ ಒಂದು ಸ್ವಲ್ಪ ಆದಷ್ಟು ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡೇನಿ. ಆದಷ್ಟು ಅಂದರೆ ಕಂಟಿನ್ಯೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಇವೆಲ್ಲ ಸಾಮಾನುಗಳನ್ನ ನಮ್ಮ ಅಕ್ಕ ಡೆಲಿವರಿಗೆ ಒಂದು ವಾರ ಇರ್ತಾ ನಮ್ಮ ಕರ್ನಾಟಕದಿಂದ ಒಬ್ಬರು ಬರ್ತಾಯಿದ್ರು, ಅವ್ರ ಕಡೆ ಇವನ್ನ ಸಾಮಾನುಗಳನ್ನೆಲ್ಲ ಕೊಟ್ಟು ಕಳಿಸಿದ್ರು. ರವೆ ಉಂಡೆ, ತುಪ್ಪ ಮತ್ತು ಚುಮ್ಮರಿ, ಜೋಳದ ಹಿಟ್ಟು, ತುಪ್ಪ, ಒಂದಿಷ್ಟು ಚಾಕ್ಲೇಟು, ಚೂಡ, ಚುಮ್ಮರಿ, ಶೇಂಗಾ ಉಂಡೆ, ಒಂದು 10 ಕೆಜಿಯಷ್ಟು ಜೋಳ ಮತ್ತು ಮಾವಿನ ಹಣ್ಣುಗಳನ್ನೆಲ್ಲ ಕೊಟ್ಟು ಕಳಿಸಿದ್ರು. ಇನ್ನು ಅವಾಗ ಆ ಟೈಮ್ನಲ್ಲಿ ಮಾವಿನ ಹಣ್ಣು ಸೀಸನ್ನು ಇನ್ನೂ ಇಲ್ಲಿ ಸ್ಟಾರ್ಟ್ ಆಗಿರಲಿಲ್ಲ. ಅಂದರೆ ಅವಾಗ ಸಣ್ಣ ಸಣ್ಣ ಕಾಯಿ ಆಗಕತ್ತಿದ್ವು ಇಲ್ಲಿ ಪಂಜಾಬಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಮಾವಿನ ಹಣ್ಣು ಅಂದರೆ ಒಂದು 4 ಡಜನ್ನ ಕೊಟ್ಟು ಕಳಿಸಿದ್ರು, ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ರು. ಮತ್ತು ನಮ್ಮವ್ವ ಅದು ಮನ್ಯಾಗ ತಿನ್ನಲಿ ಅಂತ ಮೆಣಸಿನ್ಕಾಯಿ ಮತ್ತು ತೊಟ್ಲನೂ ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ದೆ ನಾನು. ಅಮೋಘಂದು ತೊಟ್ಲಿತ್ತು, ತೊಟ್ಲನೂ ಕೊಟ್ಟು ಕಳಿಸಿದ್ರು. ಇದು ಮೆಣಸಿನ್ಕಾಯಿ ಖಾರ ಚಟ್ನಿ ಅದು ಮಾಡ್ಕೊಂಡು ತಿನ್ನಲಿ, ಮತ್ತು ಡೆಲಿವರಿ ಆದಾಗ ಹಸಿ ಮೆಣ್ಸಿನ್ಕಾಯಿ ತಿನ್ನಬಾರ್ದಲ್ಲ, ಹಾಗಾಗಿ ಮೆಣ್ಸಿನ್ಕಾಯಿ ಮತ್ತು ಇವು ಹಳೆ ಬಟ್ಟೆಗಳನ್ನೆಲ್ಲ ನಮ್ಮ ಅಣ್ಣನ ವೈಫ್ ಕೊಟ್ಟು ಕಳಿಸಿದ್ರು, ಮಗಳಿನೂ. ಮತ್ತು ಇವೆಲ್ಲ ಡೆಲಿವರಿ ಆದ ನಂತರ ಬೇಕಾಗುವಂಥ ಒಂದಿಷ್ಟು ಸಾಮಾನುಗಳನ್ನ, ಕೊಬ್ಬರಿ ಖಾರ ಅಂತ ಅಂತಾರೆ ಇಲ್ಲಿ, ಅದು ಕರ್ದಂಟು, ಇವನ್ನೆಲ್ಲ ಸಾಮಾನು ಕೊಟ್ಟು ಕಳಿಸಿದ್ರು. ನೆಕ್ಸ್ಟ್ ಡೇ ಮತ್ತು ನಾನು ಮತ್ತೊಮ್ಮೆ ಹಾಸ್ಪಿಟ್ಲಿಗೆ ಹೋಗೋದಿತ್ತು. ಅಮೋಘ ನಾನು ಅಷ್ಟು ಹಾಸ್ಪಿಟ್ಲಿಗೆ ಹೊಂಟಿದ್ವಿ. ಇಲ್ಲಿ ಹಾಸ್ಪಿಟ್ಲಿಗೆ ಒಳಗೆ ಚೆಕಪ್ಗೆ ಅಂತ ಕುಂತೇವಿ. ಈಗ ಡೆಲಿವರಿ ಟೈಮ್ ಬಂದೈತಿ. ನಮ್ಮ ಅತ್ತೆ ಮಾವರು ಊರಿಂದ ಬರಾಕತ್ತಾರ. ನಂದು ಜೂನ್ 30ಗೆ ಡೆಲಿವರಿ ಡೇಟ್ ಕೊಟ್ಟಿದ್ರು. ಆದರೆ ಏನಾಯ್ತೇನೋ ಸ್ವಲ್ಪ ಮೂಮೆಂಟ್ ಕಡಿಮೆ ಆಗಾಕತ್ತಿತ್ತು. ಹಾಗಾಗಿ ಡಾಕ್ಟರ್ ಡೆಲಿವರಿ ಮಾಡಿಬಿಡೋಣ ಅಂತಂದು ಜೂನ್ 14ಕ್ಕೆ ನಂದು ಡೆಲಿವರಿ ಆಯಿತು. ಅಂದ್ರೆ 15 ದಿನ ಮೊದಲು ಆಯ್ತು. ನಾವು 30 ಡೇಟಿಗೆ ಕೊಟ್ಟಿದ್ರಲ್ಲ ಡಾಕ್ಟರ್, ಹಾಗಾಗಿ ನಮ್ಮ ಅತ್ತೆ ಮಾವರನ್ನ 12ನೇ ತಾರೀಕು ಕರ್ಸ್ಕೊಂಡ್ವಿ. 12ನೇ ತಾರೀಕು ಇವರು ಬಂದರು ಅತ್ತೆಯರ. 12ಅಲ್ಲ, 13ನೇ ತಾರೀಕು ಮುಂಜಾನೆ ಬಂದರು. ಈಗ ನಮ್ಮ ಅತ್ತೆ ಅವರು ಬಂದರು ನೋಡ್ರಿ. ಇವ್ರು ಬರೋ ಟೈಮ್ದಾಗ ನಾನು ಹಾಸ್ಪಿಟ್ಲಿಗೆ ಅವತ್ತು ಹೋಗೋದಿತ್ತು ಮತ್ತೊಮ್ಮೆ, ಅಂದ್ರೆ ಅಡ್ಮಿಟ್ ಆಗಕ್ಕೆ ಬರ್ರಿ ಅಂದಿದ್ರು. ಹಾಗಾಗಿ ನಾನು ಅವ್ರು ಬರೋ ಟೈಮ್ಗೆ ದೋಸೆ ಅದು ಮಾಡಿದ್ದೆ ನಾಷ್ಟಕ್ಕೆ. ಅವರು ಮುಂಜಾನೆ 8 ಗಂಟೆ ಅಂದ್ರೆ ಬಂದರು. ನಾವು 8 ಗಂಟೆಗನ ಹೋಗೋದಿತ್ತು ಅವತ್ತು, ಸ್ವಲ್ಪ ಲೇಟ್ ಆಯ್ತು. ಅತ್ತೆಯವ್ರಿಗೆ ದೋಸೆ ಮಾಡಿದೆ ಮತ್ತು ಸಾಂಬಾರು ಮಾಡಿದೆ ಜಲ್ದಿನ ಎದ್ದು. ಇನ್ನು ಅವರು ದೋಸೆ ಹಾಕಿಕೊಟ್ಟು ನಾನು ದೋಸೆ ತಿಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಸಾಂಬಾರು ಮಾಡಿದ್ನಿ ಬೇಗ ಬೇಗ ಅಲ್ಲ, ಹೆಂಗಾಗಿತ್ತು ಏನೋ ಗೊತ್ತಿಲ್ಲ. ಆ ಟೈಮ್ ಒಳಗೆಲ್ಲ ಮಾಡಿಟ್ಟು ಹೋಗಿದ್ನಿ. ಇನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಕ್ಕೆ ಹೋಗಬೇಕಿತ್ತಲ್ಲ, ಹಾಗಾಗಿ ನಾನು ಹಾಸ್ಪಿಟ್ಲ್ ಕಿಟ್ಟನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆನ್ಲೈನ್ ಒಳಗದು ನೈಟಿ ಇವೆಲ್ಲ ಬೇಕಲ್ಲ, ಅವನ್ನೆಲ್ಲ ತಂದು ಆಗಲೇ ಇಟ್ಕೊಂಡಿದ್ದೆ. ಮತ್ತು ಉಳಿದಿದ್ದು ಒಂದಿಷ್ಟು ಜೋಳ್ಗೆ ಕಟ್ಟಾಕ ಮತ್ತು ಏನು ಪೂಜೆ ಸಾಮಾನು ಅವು ಇವು ಅಂದ್ರೆ 5 ದೇಸಿ ಇಂಥವೆಲ್ಲ ಮಾಡ್ತಾರಲ್ಲ, ಅಂಥವಕ್ಕೆಲ್ಲ ಸಾಮಾನು ಬೇಕು. ಮತ್ತು ನಾನು ಡೆಲಿವರಿ ಡೇಟ್ ಕೊಟ್ಟಿದ್ದು 30ಕ್ಕಲ್ಲ, ಆಕಿ ಒಂದು ಸ್ವಲ್ಪ ಪ್ರೆಗ್ನೆಂಟ್ ಇದ್ದಕ್ಕಿ ಇಷ್ಟು ದಿನ ತಾನ ಮಾಡ್ಕೊಂಡಾಳ, ಇನ್ನೊಂದು ಸ್ವಲ್ಪ ದಿನ ಹೋಗಿ ಅದು ಇದು ತಿನ್ನಲಿ ಅಂಥೇಳಿ ಬೇಸನ್ ಉಂಡೆ ಮತ್ತು ಒಂದಿಷ್ಟು ಅವರು ಚೂಡ ಚುಮ್ಮರಿ ಇವನ್ನೆಲ್ಲ ಮಾಡ್ಕೊಂಬಂದಿದ್ರು. ಮತ್ತು ಡೆಲಿವರಿ ಆಗಿಂದ ಬೇಕಂತ ಹೇಳಿ ಒಂದು 3 ನೈಟಿ ಮದರ್ ನೈಟಿನ ಕಾಟನ್ದು ತೊಗೊಂಡು ಬಂದಿದ್ರು. ಮತ್ತು ಅವ್ರಿಗೂ ಒಂದಿಷ್ಟು ಮಾವಿನ ಹಣ್ಣು ತೊಗೊಂಬರ್ರಿ ಅಂತ ಹೇಳಿದ್ದೆ. ಅವರು ಒಂದಿಷ್ಟು ಮಾವಿನ ಹಣ್ಣು ನೀರ್ಲ ಹಣ್ಣು ತೊಗೊಂಬಂದಾರ. ನಾನು ಹೇಳಿದ್ನಿ ತೊಗೊಂಡು ಬರ್ರಿ ಅಂಥೇಳಿ, ತಿನ್ನೋ ಹಂಗಾಗೈತೆ ಅಂಥೇಳಿ. ನೀರ್ಲ ಹಣ್ಣನ್ನು ತೊಗೊಂಡು ಬಂದಾರ. ಅವೆಲ್ಲ ಏನಾಗ್ಯಾವಂದ್ರೆ ಗೊತ್ತಾಗಿಲ್ಲ ಅವ್ರಿಗೆ ಹೆಂಗೆ ಇಟ್ಕೊಂಬರ್ಬೇಕಂತೇಳಿ, ಚಪ್ಪಟಾಗಿಬಿಟ್ಟಿದ್ವು. ಅದ್ರೊಳಗೆ ಒಂದಿಷ್ಟು ಕ್ಲೀನ್ ಮಾಡಂದ್ಲೆ ಇಷ್ಟು ನೀರ್ಲ ಹಣ್ಣು ಬಂದವು. ಅಂದ್ರೆ ಅವು ಆ ಟೈಮ್ ಒಳಗೆ ನನ್ನ ಡೆಲಿವರಿ ಟೈಮ್ದೊಳಗೆ ಇಲ್ಲಿನ ನೀರ್ಲ ಹಣ್ಣು ಇಂಥವೆಲ್ಲ ಸಿಗವಲ್ವಾಗಿದ್ವು. ಆಮೇಲೆ ನಾನು ಅವತ್ತು ನೀರ್ಲ ಹಣ್ಣದು ತಿನ್ಕೊಂತನ ಗಾಡಿ ಒಳಗೆ ಹೋದ್ನಿ ಮತ್ತು ಅಡ್ಮಿಟ್ ಆದ್ವಿ. ಗುರುವಾರ ನಮ್ಮ ಅತ್ತೆಯರು ಮುಂಜಾನೆ 8 ಗಂಟೆಗೆ ಬಂದರು. ನಾನು 10 ಗಂಟೆಗೆ ಹೋಗಿ ಹಾಸ್ಪಿಟ್ಲ್ ಒಳಗೆ ಅಡ್ಮಿಟ್ ಆದ್ನಿ. ಅಡ್ಮಿಟ್ ಆದ ನಂತರ ಇದು ಊಟ ಕೊಟ್ಟಿದ್ರು ನನಗೆ. ಶುಕ್ರವಾರ ನಂದು ಡೆಲಿವರಿ ಇತ್ತು. ಮುಂಜಾನೆ ಎದ್ದು ನಾನು ಡೆಲಿವರಿ ಸಂಬಂಧ ರೆಡಿಯಾಗಿ ಸ್ನಾನ ಮಾಡಿ ಹಿಂಗೆ ರೆಡಿಯಾಗಿ ಕುಂತೀನಿ. ನೆಕ್ಸ್ಟ್ 12 ಗಂಟೆ ಅಷ್ಟೊತ್ತಿಗೆ ಡೆಲಿವರಿ ಆಯಿತು. ಈಗ ವಾರ್ಡಿಗೆ ಶಿಫ್ಟ್ ಮಾಡಿದಾರೆ.
ವಾರ್ಡಿಗೆ ಶಿಫ್ಟ್ ಮಾಡಿ ಅಂದ್ರೆ ಅಬ್ಸರ್ವೇಷನ್ ಒಳಗೆ ಇಟ್ಟಾರ. ವಾರ್ಡಿಗೆ ಅಂದ್ರೆ ಕಾಮನ್ ವಾರ್ಡಿಗೆಲ್ಲ. ಸಾಯಂಕಾಲ ಅಷ್ಟೊತ್ತಿಗೆ ನಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿದರು, ನೈಟಿ ಹಾಕಿದ್ರು. ನಾನು ಇವನ್ನೆಲ್ಲ ಡೆಲಿವರಿ ಸಂಬಂಧ ಎಲ್ಲ ಮೊದಲೇ ತಯಾರು ಮಾಡಿ ಇಟ್ಕೊಂಡಿದ್ದೆ, ಏನೇನು ಐಟಮ್ ಬೇಕಾಗ್ತಾವಲ್ಲ ಡೆಲಿವರಿ ಆದಮೇಲೆ ಅಂಥೇಳಿ. ಅಕಸ್ಮಾತ್ ನಾರ್ಮಲ್ ಡೆಲಿವರಿ ಕೂಡ ಆಗ್ಬೋದು ಅನ್ನೋ ಇದ್ರೊಳಗೆ ನಾನು ಮೊದಲು ಎಲ್ಲ ಸಾಮಾನುಗಳನ್ನ ಏನೇನು ಬೇಕಾಗ್ತಾವಲ್ಲ ಅವನ್ನೆಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ನಿ. ಅದ ಬ್ಯಾಗ್ ತೊಗೊಂಡು ಹೋಗಿ ಅಡ್ಮಿಟ್ ಆದ್ವಿ. ಇಲ್ಲಿ 3 ದಿನ ಅಷ್ಟೇ ಇಟ್ಕೊತಾರೆ, 2.5 ದಿನ. ನಂದು ಗುರುವಾರ ಅಡ್ಮಿಟ್ ಆದ್ನಿ, ಶುಕ್ರವಾರ ಡೆಲಿವರಿ ಆಯಿತು, ಶನಿವಾರ ಒಂದಿನ ಇದ್ನಿ, ರವಿವಾರ ಮಧ್ಯಾಹ್ನ ಅಂದ್ರೆ ನಮ್ಮನ್ನ ಡಿಸ್ಚಾರ್ಜ್ ಮಾಡಿಬಿಟ್ರು. ಆವಾಗ ಹುಡುಗಿ ಒಂದು ಸ್ವಲ್ಪ ಅಳಾಕತ್ತಿತ್ತು. ಇದು ಡೆಲಿವರಿ ಆಗಿಂದ ಡಿಸ್ಚಾರ್ಜ್ ರೂಮ್ಗೆ ಒಂದು ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ನಮ್ಮನ್ನ. ಅಲ್ಲಿ ವೇಟ್ ಮಾಡತ್ತಿದ್ವಿ. ಅಂದ್ರೆ ಒಂದು ನಾವು ಕಾರ್ಗೆ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ವೇಟ್ ಮಾಡತ್ತಿದ್ವಿ. ಆವಾಗ ಮಗು ಅಳಾತಿತ್ತು, ಇವರು ಸಮಾಧಾನ ಮಾಡಾಕತ್ತಿದ್ರು ಅತ್ತಾಗಿತ್ತಾಗ ಅಡ್ಡಾಡಿ. ಆಮೇಲೆ ಇನ್ನು ಕಾರ್ ಬಂದಿಂದ ಮನೆಗೆ ಹೋಗ್ಬೇಕು. ಈಗ ನಾವು ಇದ ವೆಹಿಕಲ್ ತೊಗೊಂಡು ಇಲ್ಲಿಂದ ನಮ್ದು ಡೆಲಿವರಿ ಆದ ಜಾಗದಿಂದ 1 ಅವರ್ ಜರ್ನಿ ಐತಿ. ಅಲ್ಲಿಂದ ನಾವು ಮತ್ತೆ ಕಾರ್ ಮಾಡಿಕೊಂಡು ಮನೆಗೆ ಬಂದ್ವಿ. ಅಂದ್ರೆ ಮನೆಗೆ ಅಂದ್ರೆ ಕ್ವಾರ್ಟರ್ಸಿಗೆನ ಬಂದ್ವಿ ವಾಪಸ್. ನಮ್ಮ ಅತ್ತಿ ಮಾವರು ಬಂದಾರ, ಅವ್ರನ್ನೆಲ್ಲ ಆಮೋಗಂದು ಒಂದು ಚಿಂತೆ ಇದಾಗಿತ್ತು. ನಾವು ಡೆಲಿವರಿ ಆದಾಗ ಅಲ್ಲಿ ಡೆಲಿವರಿ ಜಾಗದೊಳಗೆ ಬೇರೆದವ್ರನ್ನ ಯಾರನ್ನೂ ಇಟ್ಕೊಳಂಗಿಲ್ಲ. ನಾವೇನು ಇರ್ತೇವಲ್ಲ, ಅಂದ್ರೆ ಡೆಲಿವರಿ ಆದವ್ರು ಅಷ್ಟೇ ಇರೋದು. ಸಾಯಂಕಾಲ 4 ಗಂಟೆಯಿಂದ 6 ಗಂಟೆವರೆಗೂ ನೋಡೋಕಷ್ಟು ಬರ್ಬೋದಿತ್ತು. ಈಗ ಬಂದ್ವಿ ಡೆಲಿವರಿ ಆಗಿಂದ. ನಮ್ಮಲ್ಲೇ ಹಿಂಗೆ ಹಾಸ್ಪಿಟ್ಲಿಂದ ಬಂದ ತಕ್ಷಣ ಆರತಿ ಎಲ್ಲ ಮಾಡಂಗಿಲ್ಲ. ಏನರ ನಿವಾಳಿಸಿ ಒಗಿತಾರ, ರೊಟ್ಟಿ, ಚಪಾತಿ ಅಥವಾ ಏನಾರ ನಿಂಬೆಹಣ್ಣು ಇಲ್ಲ ನೆದರ ತೆಗಿತಾರ, ನಿವಾಳಿಸ್ತಾರ. ಹಂಗೆ ಈಗ ನಮ್ಮ ಅತ್ತೆಯರ ರೊಟ್ಟಿ ತೊಗೊಂಡ ನಿವಾಳಿಸೋರು ಅದಾರ. ಇದು ನಮ್ಮ ಮಾಮಾರ ಖಾಲಿ ಕುಂದ್ರವ್ರು ಅಲ್ಲಲ್ಲ, ಬೈಕೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು, ಅದನ್ನು ನೋಡಾಕತ್ತಿದ್ರು ಇವ್ರು. ಈಗ ನೆದರದು ತೆಗಿತಾರ, ನಿವಾಳಿಸ್ತಾರ. ಕಾಲಿಗೆ ನೀರು ಹಾಕಿ ಒಳಗಡೆ ಕರ್ಕೊಂತಾರ. ಈಗ ರೊಟ್ಟಿ ನಿವಾಳ್ಸಕತ್ತಾರ. ನಿವಾಳಿಸಿ ಒಂದು ಸೈಡ್ ಒಗಿದು ಮತ್ತು ಇನ್ನೊಂದು ಸೈಡ್ ಒಗಿದು ಹಿಂಗೆ ಕರ್ಕೊಂತಾರ. ಆಮೇಲೆ ಮನೆಗೆ ಬಂದ ತಕ್ಷಣನೇ ಜಳಕ ಮಾಡ್ಬೇಕು. ನಂದು ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಮಾಡಿದ್ರಲ್ಲ, ನನಗೆ ಜಳಕ ಮಾಡಾಕೂ ಆಗವಲ್ದಾಗಿತ್ತು.
ನೋಡ್ಬೇಕು, ಇನ್ನು ಒಳಗೆ ಹೋಗಿ ಜಳಕ ಅದು ಮಾಡ್ಬೇಕು. ನನ್ಗೆ ತಲೆ ಒಂದು ಭಾಳ ನೋಸಾತಿತ್ತು. ಅಲ್ಲಿ ಮಗು ಒಂದು ಸ್ವಲ್ಪ ಭಾಳ ಅತ್ತಿತ್ತು. ನಂಗೆ ನಿದ್ದೆ ಸರಿ ಆಗಿರಲಿಲ್ಲ ಪೇನಿಂದ. ಹಾಗಾಗಿ ತಲೆ ಒಂದು ಭಾಳ ನೋಸಾತಿತ್ತು. ನಾನು ಈಗ ಜಳಕ ವಲ್ರಿ ಅನ್ನಕತ್ತಿದ್ದೆ. ಇಲ್ಲ, ಹೊರಗಿಂದ ಬಂದಿದ್ದಿ ಮಾಡು ಅನ್ನತ್ತಿದ್ರು. ಮತ್ತು ಮಾಡಿದೆ. ಇಲ್ಲಿ ಬಂದು ಆದ ನಂತರ ನಾನು ನಾಲ್ಕನೇ ದಿನಕ್ಕೆ ಬಂದೆಲ್ಲ, ಶುಕ್ರವಾರ ಡೆಲಿವರಿ ಆಯಿತು. ಶನಿವಾರ, ರವಿವಾರ, ಸೋಮವಾರ ಒಂದಿನ ಬಿಟ್ಟು ಐದನೇ ದಿನಕ್ಕೆ ಐದು ಎಸಿ ಅಂತ ಮಾಡ್ತಾರೆ. ಐದು ಎಸಿ ಸಾಮಾನುಗಳ್ನೆಲ್ಲ ನಮ್ಮ ಅತ್ತೆಯರು ತೊಗೊಂಡು ಬಂದಿದ್ರು. ಐದು ಎಸಿ ಈಗ ಸಾಮಾನುಗಳನ್ನ, ಐದು ಎಸಿ ಸಾಮಾನುಗಳ್ನೆಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಳತ್ತಾರ. ಈಗ ಪೂಜೆ ಮಾಡ್ಬೇಕು. ಅಂದ್ರೆ ನಾವು ಎಲ್ಲಿ ನಾವು ಮಲ್ಕೋತೇವಲ್ಲ, ಅಂದ್ರೆ ಡೆಲಿವರಿ ಆದವ್ರು ಎಲ್ಲಿ ಮಲ್ಕೋತೇವಿ ಅಲ್ಲಿ ಇವನ್ನ ಪೂಜೆ ಇದು ಮಾಡ್ತಾರೆ. ಪೂಜೆಗೆ ಇವನ್ನೆಲ್ಲ ಸಾಮಾನುಗಳನ್ನ ಇಟ್ಟಿರ್ತಾರೆ. ಇಲ್ಲಿ ಪೂಜೆಗೆ ಈಗ ರೆಡಿ ಮಾಡಿ ಇಟ್ಕೊಂಡಾರ. ಮತ್ತು ಅದಕ್ಕೊಂದು ಕುಂಚಿಗಿನೂ ತೊಗೊಂಡು ಬಂದಾರ. ಅಂದ್ರೆ ಹೊಸಾದ ಕಟ್ ಬೇಕಂತ ಕುಂಚಿಗೆ. ಈಗ ಈ ಥರ ಪೂಜೆ ಮಾಡಿ ಇಟ್ಟಾರ. ಇದು ಸಾಯಂಕಾಲನ ಪೂಜೆ ಮಾಡ್ಯಾರ. ಪೂಜೆ ಮಾಡಿ ಆರತಿ ಇವನ್ನೆಲ್ಲ ಹಿಂಗಿಟ್ಟಾರ ನೋಡ. ಈಗ ನಂದು ಡೆಲಿವರಿಗೆ ಅಂದ್ರೆ ಇದನ್ನ ಬಾಣಂತನ ನಡ್ಯಾಕ ಸ್ಟಾರ್ಟ್ ಆಗೈತಿ. ನಮ್ಮ ಮನೆಯವರ ಇಲ್ಲಿ ಕಾಶ್ಕೊಳಕ ಇವನ್ನೆಲ್ಲ ಮಾಡಾತಾರ, ಅಂದ್ರೆ ಹಚ್ಚಾಕತ್ತಾರ. ಈ ಲಾಗ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ನಮ್ಮಲ್ಲೇ ಬಾಣಂತಿಯರು ಈ ಥರ ಆ ಬೆಂಕಿ ಹಚ್ಚಿ ಅಂದ್ರೆ ಇಡ್ಲಿಯಿಂದ ಕಾಯ್ಸ್ಕೊಂತಾರ ನಡ ಅದು. ಅದಕ್ಕೆ ಇವ್ರು ರೆಡಿ ಮಾಡಾಕತ್ತಾರ.